ಎಲ್ರಿಗೂ ನಮಸ್ಕಾರ ವೇದಿಕೆ ಮೇಲೆ ಉಪಸ್ಥಿತ ಶಾಸಕರಾದ ಸಮೃದ್ಧಿ ಮಂಜಣ್ಣವರೇ ಈ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ ಎಲ್ಲ ಹಿರಿಯ ಕಿರಿಯ ಮುಖಂಡರೇ ಗುಂಕಲ್ ಗ್ರಾಮ ಪಂಚಾಯಿತಿಯ ಎಲ್ಲ ನಾಗರಿಕ ಬಂಧುಗಳೇ ಹಾಗೂ ಪತ್ರಕ ಮಿತ್ರರೇ ಇವತ್ತೇನು ಈ ಹೊಸ ಕಟ್ಟಡವನ್ನು ಉದ್ಘಾಟನೆ ಮಾಡಲು ಶಾಸಕರು ಮತ್ತು ಎಲ್ಲ ಸದಸ್ಯರು ವೇದಿಕೆ ಮೇಲೆ ಉಪಸ್ಥಿತಿ ಇವತ್ತು ಒಂದು ಒಳ್ಳೆಯ ಶುಭ ದಿನವಾಗಿದೆ ಗ್ರಾಮ ಪಂಚಾಯಿತಿಯ ಮೂಲ ಉದ್ದೇಶ ಹಳ್ಳಿಗಳಿಗೆ ಮೂಲ ಸೌಕರ್ಯಗಳನ್ನು ಒದಗಿಸೋದು ಗ್ರಾಮ ಪಂಚಾಯತಿ ಕಚೇರಿಯಲ್ಲೇ ಮೂಲ ಉದ್ದೇಶ ಮೂಲ ಸೌಕರ್ಯಗಳು ಇಲ್ಲ ಅಂದರೆ ಮತ್ತು ಹಳ್ಳಿಗಳಿಗೆ ಮೂಲಸೌಕರ್ಯ ಕಲ್ಪಿಸೋರಲ್ಲಿ ಭಾಳಷ್ಟು ಅಡಕುತೊಡಕುಗಳನ್ನ ಉಂಟಾಗ್ತವೆ ಆ ನಿಟ್ಟಿನಲ್ಲಿ ಭಾಳಷ್ಟು ಗ್ರಾಮ ಪಂಚಾಯತಿ ಸದಸ್ಯರು ಅಧ್ಯಕ್ಷರು ಒಗ್ಗೂಡಿ ಆ ನರೇಗಾ ಮತ್ತು ಏನು ಹದಿನೈದನೇ ಹಣಕಾಸಿನ ಸ್ವಲ್ಪ ಮೀಸಲಿಟ್ಟು ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಆ ಗ್ರಾಮ ಪಂಚಾಯಿತಿಯಲ್ಲಿ ಪಂಚಾಯಿತಿ ಕಟ್ಟಡಗಳನ್ನ ನಡೀತಾ ಇದ್ದಾವೆ ಈಗಾಗಲೇ ಒಂದು ಹತ್ತರಿಂದ ಹನ್ನೆರಡು ಕಟ್ಟಡಗಳು ನವೀಕರಣಗೊಂಡಿರ್ಬೋದು ಹೊಸದಾಗಿ ಕಟ್ಟಿರ್ಬೋದು ಇನ್ನೂ ಒಂದು ಹದಿನೆಂಟು ಪಂಚಾಯಿತಿಗಳು ಈ ತಾಲೂಕಿನಲ್ಲಿ ಪೆಂಡಿಂಗ್ ಇದೆ ದಯವಿಟ್ಟು ಈ ಹದಿನೆಂಟು ಪಂಚಾಯಿತಿಗಳಲ್ಲಿ ಕೂಡ ಹೊಸ ಕಟ್ಟಡಗಳು ಆಡೋ ನಿಟ್ಟಿನಲ್ಲಿ ಶಾಸಕರು ಸೂಚನೆ ಕೊಟ್ಟು ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ತೀವಿ ವಿಶೇಷವಾಗಿ ಏನಾಗತ್ತೆ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡಬೇಕು ಅಂದರೆ ಎರಡೇ ಆಪ್ಷನ್ಗಳು ಒಂದು ಹದಿನೈದನೇ ಹಣಕಾಸು ಇನ್ನೊಂದು ನರೇಗಾ ಈ ವರ್ಷ ಏನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಈಗ ಆಲ್ರೆಡಿ ನಾವು ಜನವರಿ ಕೊನೆ ಹಂತದಲ್ಲಿದ್ದೀವಿ ಫೆಬ್ರವರಿ ಮಾರ್ಚ್ ಎರಡು ತಿಂಗಳಷ್ಟೇ ಪೆಂಡಿಂಗ್ ಇದೆ ಇದುವರೆಗೂ ಹದಿನೈದನೇ ಹಣಕಾಸು ಒಂದು ರೂಪಾಯಿ ಬಂದಿಲ್ಲ ಇದಕ್ಕೆ ಬಹಳಷ್ಟು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ರಾಜ್ಯ ಮಟ್ಟದ ನಾಯಕರಾದಂಥ ಸತೀಶ್ ಇರ್ಬೋದು ನಮ್ಮ ತಾಲೂಕಿನ ಸ್ನೇಹಿತರಾದಂಥ ಶಂಕರ ಶಂಕರ್ ಅವರು ಇರ್ಬೋದು ಬಹಳಷ್ಟು ಶ್ರಮ ಪಟ್ಟು ಸ್ಟ್ರೈಕ್ ಮಾಡ್ತಿದ್ದಾರೆ ಕೇಂದ್ರ ಸರ್ಕಾರದ ಸುಮಾರು ಲೆಟರ್ ಕಳಿಸ್ತಿದ್ದಾರೆ ಆದರೂ ಕೂಡ ಇನ್ನೇನು ಕೇವಲ ಎರಡು ತಿಂಗಳಲ್ಲಿ ಈಗಿನ ಇರೋ ಗ್ರಾಮ ಪಂಚಾಯತಿ ಸದಸ್ಯರ ಅವಧಿ ಮುಕ್ತಾಯ ಆಗುತ್ತೆ ಮತ್ತು ಎಲ್ರಿಗೂ ಗೊತ್ತಿರೋ ಅಂಥದ್ದೇ ಏನು ಆಡಳಿತ ಅಧಿಕಾರಿಗಳು ಬರ್ತಾರೆ ಆಡಳಿತಾಧಿಕಾರಿಗಳು ಬಂದ ಮೇಲೆ ನಾನು ನೇರವಾಗಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಅದು ಬೇಲಿನೇ ಇತ್ತು ಹೊಲಾಮೆಯ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ ಸದಸ್ಯರು ಅಧ್ಯಕ್ಷರು ಯಾವಾಗ ಇರ್ತಾರೋ ಖಂಡಿತ ನಾನೇನು ಸತ್ಯ ಹರಶ್ ಚಂದ್ರ ಎಲ್ಲ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ ಬಟ್ ಮ್ಯಾಕ್ಸ್ ಮ್ಯಾಕ್ಸ್ ಟು ಟು ಪರ್ಸೆಂಟ್ ಕೆಲಸ ಅಂತೂ ಆಗತ್ತೆ ದಯವಿಟ್ಟು ಈ ನಿಟ್ಟಿನಲ್ಲಿ ಶಾಸಕರು ನೀವು ಎಲ್ಲಿ ನಮ್ಮ ಸಂಸದರ ಮೂಲಕ ತಾವು ಹಾಕಿ ದಯವಿಟ್ಟು ಈ ಹದಿನೈದನೇ ಹಣಕಾಸು ಮಾರ್ಚ್ ಒಳಗಡೆ ಬಂದ್ರೆ ಎಲ್ಲಾ ಗ್ರಾಮ ಪಂಚಾಯತಿಗಳಿಗೂ ಅನುಕೂಲ ಆಗತ್ತೆ ಅಂತ ಹೇಳ್ತಾ ಈ ನನ್ನ ಮಾತು ಬೇಕು ಗ್ರಾಮ ಪಂಚಾಯತಿ ಮತ್ತು ಸದಸ್ಯರ ಮತ್ತು ಅಲ್ಲಿ ಬರುವಂತಹ ಅನುದಾನ